Karwar ಜಿಲ್ಲಾ ಆಸ್ಪತ್ರೆ ನೂತನ ಕಟ್ಟಡಕ್ಕೆ ಸ್ಥಳಾಂತರವಾಗಲು ಕೊನೆಗೂ ಮುಹೂರ್ತ ಕೂಡಿ ಬಂದಿದೆ. ಶೀಘ್ರದಲ್ಲೇ ಚಿಕಿತ್ಸೆ ಕಾರ್ಯ ಆರಂಭ ಆಗಲಿದ್ದು, ಹಳೆ ಕಟ್ಟಡದಿಂದ ಹೊಸ ಕಟ್ಟಡಕ್ಕೆ ಸ್ಥಳಾಂತರ ಕಾರ್ಯ ನಡೀತಾ ಇದೆ. ಈ ಬಗ್ಗೆ News18 ಕೂಡ ವರದಿ ಮಾಡಿ ಅಧಿಕಾರಿಗಳನ್ನ ಎಚ್ಚರಿಸುವ ಕೆಲಸ ಮಾಡಿತ್ತು.
ಕಾರವಾರ ಕ್ರಿಮ್ಸ್ ಅಧೀನದಲ್ಲಿ ಬರುವ 450 ಹಾಸಿಗೆಯ ನೂತನ ಕಟ್ಟಡ ಕಾಮಗಾರಿ ಪೂರ್ಣಗೊಂಡು ಒಂದು ವರ್ಷ ಕಳೆದಿದೆ. ಆದರೂ ಹೊಸ ಕಟ್ಟಡಕ್ಕೆ ಸ್ಥಳಾಂತರಿಸಲು ಹಲವಾರು ತೊಂದರೆಗಳು ಎದುರಾಗಿದ್ದವು. PWD ಇಲಾಖೆಯಿಂದ ಹಳೆ ಕಟ್ಟಡ ಬಳಕೆಗೆ ಯೋಗ್ಯವಲ್ಲ ಅನ್ನೋ ವರದಿ ಕೂಡ ಕೊಟ್ಟಿತ್ತು. ಆದರೂ ಕೂಡ ಹೊಸ ಕಟ್ಟಡಕ್ಕೆ ಸ್ಥಳಾಂತರಿಸಲು ಮೀನಾಮೇಷ ನಡೀತಾ ಇತ್ತು. ಈ ಬಗ್ಗೆ News18 ವರದಿ ಮಾಡಿ ಎಚ್ಚರಿಸಿತ್ತು. ಇದೀಗ ಕಟ್ಟಡವನ್ನು ಕ್ರಿಮ್ಸ್ ಹಸ್ತಾಂತರಿಸಿಕೊಂಡಿದ್ದು 15 ದಿನದೊಳಗೆ ಚಿಕಿತ್ಸೆ ಶುರುವಾಗಲಿದೆ.
ಆಕ್ಸಿಜನ್ ಪೈಪ್ಲೈನು ಎಲ್ಲ ವರ್ಕಿಂಗನ್ನು ಮಾಡಿ ನಾವು ಕ್ರಿಟಿಕಲ್ ಇರೋ ಪೇಷಂಟ್ನ ಇಮಿಡಿಯೇಟ್ ಶಿಫ್ಟ್ ಮಾಡಿ ರೋಗಿಗಳಿಗೆ ತೊಂದರೆ ಆಗೋದು ರೀತಿ ಇದಾಗದೆ ಅಲ್ಲಿ ನಮಗೆಲ್ಲ ಫಂಕ್ಷನಿಂಗು ಕರೆಕ್ಟಾಗಿ ಇದಾಗೋ ತನಕ ಟೆಸ್ಟಿಂಗ್ ಎಲ್ಲ ಮುಗಿಸ್ಕೊಂಡು ಕ್ರಿಟಿಕಲ್ ಪೇಷಂಟ್ಸ್ ICUಸು OTಗಳನ್ನು ಒಂದು ವಿತಿನ್ ಎ 1 ಮಂತ್ ನಾವು ಎಲ್ಲ ಇವನ್ನು ಅಲ್ಲಿಗೆ ಇದನ್ನು ಮಾಡಲಿಕ್ಕೆ.
ಕಾರವಾರ ಜಿಲ್ಲಾಸ್ಪತ್ರೆ ಹಳೆಯ ಕಟ್ಟಡಕ್ಕೆ 50 ವರ್ಷ ಪೂರ್ಣಗೊಂಡು ಕೆಲವೊಂದು ಕಡೆ ಶಿಥಿಲಾವಸ್ಥೆ ತಲುಪಿದೆ. ಇದೀಗ ಎಲ್ಲ ಸಮಸ್ಯೆ ಬಗೆಹರಿದಿದ್ದು ಸ್ಥಳಾಂತರ ವಿಳಂಬ ಮಾಡದೆ ಕೂಡಲೇ ಹಳೆ ಕಟ್ಟಡದಿಂದ ಹೊಸ ಕಟ್ಟಡಕ್ಕೆ ರೋಗಿಗಳನ್ನ ಮತ್ತು ಬೇಕಾದ ಎಲ್ಲ ಅಗತ್ಯ ಚಿಕಿತ್ಸಾ ಸಲಕರಣೆಗಳನ್ನು ಸ್ಥಳಾಂತರಿಸಬೇಕಿದೆ.
ಕಾರವಾರ ಜಿಲ್ಲಾ ಕೇಂದ್ರದಲ್ಲಿರುವ ಆಸ್ಪತ್ರೆಯು ಹೊಸ ಕಟ್ಟಡಕ್ಕೆ, ಕಿಮ್ಸ್ ಕಟ್ಟಡಕ್ಕೆ ವರ್ಗಾವಣೆ ಆಗ್ತಾ ಇರೋದು ನಮಗೆ ಬಹಳ ತುಂಬಾ ಒಂದು ಸಂತೋಷದ ಸಂಗತಿ. ಆದಷ್ಟು ಬೇಗ ಈ ಕಟ್ಟಡದಲ್ಲಿ ಎಲ್ಲ ಸೌಲಭ್ಯಗಳನ್ನು ಒದಗಿಸಿ ನುರಿತ ತಜ್ಞರು ವೈದ್ಯರನ್ನುಗಳೆಲ್ಲ ಬಂದ್ಕೊಂಡು ಜನರಿಗೆ, ಬರುವಂತಹ ರೋಗಿಗಳಿಗೆ ಒಳ್ಳೆ ಉಪಚಾರ ಆಗುವಂತದ್ದು ಒಂದು ವ್ಯವಸ್ಥೆ ಆಗ್ಬೇಕಂತ ಹೇಳಿ ಕೇಳ್ಕೊಳ್ತೀನಿ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅನ್ನೋ ಕೂಗು ಕೇಳುತ್ತಿರುವ ನಡುವೆ ಇದೀಗ ಕಾರವಾರದ ಜಿಲ್ಲಾ ಆಸ್ಪತ್ರೆ ಹೊಸ ಕಟ್ಟಡಕ್ಕೆ ಸ್ಥಳಾಂತರ ಆಗ್ತಿರೋದು ಜನರಿಗೆ ಖುಷಿ ಕೊಟ್ಟಿದೆ ಅನ್ನಬಹುದು. ದರ್ಶನ್ ನಾಯ್ಕ್, News18 Karwar.